ಮುದ್ರಣಕಾಶಿ ಎಂದೇ ಹೆಸರುವಾಸಿಯಾದ ಗದಗ ಜಿಲ್ಲೆಗೆ ಮಟ್ಕಾ ಹಾಗೂ ಜೂಜಾಟ ದಂಧೆಗಳು ಕಳಂಕವಾಗಿ ಪರಿಣಮಿಸಿವೆ. ಮಟ್ಕಾ ಮಾಯಾಜಾಲಕ್ಕೆ ಬಡ ಕೂಲಿ ಕಾರ್ಮಿಕರು ಬಲಿಯಾಗುತ್ತಿರುವುದು ಹೆಚ್ಚಾಗಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ರೋಣ ತಾಲೂಕು ಅಬ್ಬಿಗೇರಿ ಹಾಗೂ ಗಜೇಂದ್ರಗಡ ಪಟ್ಟಣಗಳಲ್ಲಿ ರಾಜಾರೋಷವಾಗಿಯೇ ಮನೆಗಳಲ್ಲಿಯೇ ಮಟ್ಕಾ ದಂಧೆ ಜೋರಾಗಿ ನಡೆಯುತ್ತಿದೆ. ಹತ್ತು ರೂಪಾಯಿಗೆ ಎಂಟು ನೂರು ರೂಪಾಯಿ ಕೊಡುವುದಾಗಿ ಜನರಿಗೆ ಆಮಿಷವನ್ನ ತೋರಿಸಿ ಮಟ್ಕಾ ಜಾಲಕ್ಕೆ ಸಿಲುಕಿಸುತ್ತಿದ್ದಾರೆ. ಮಟ್ಕಾ ಇಸ್ಪೀಟ್ಗಳು ಹೆಚ್ಚಿಸಿಕೊಂಡು ಸಾಕಷ್ಟು ಜನ ಮನೆ ಮಠ ಆಸ್ತಿ ಪಾಸ್ತಿಗಳನ್ನು ಕಳೆದುಕೊಂಡ ಉದಾಹರಣೆಗಳು ಸಾಕಷ್ಟಿವೆ. ಈ ರೀತಿಯ ಅಕ್ರಮ ಚಟುವಟಿಕೆಗಳು ಗೊತ್ತಿದ್ದರೂ ಕೂಡ ಪೊಲೀಸ್ ಇಲಾಖೆ ಯಾವುದೇ ಕ್ರಮವನ್ನ ಕೈಗೊಳ್ಳುತ್ತಿರುವುದಕ್ಕೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.